ಅಲ್ಲ, ಈಕಿ ರೀ ನೀನೇನೆ ಹೊಕ್ಕಿನಂದ್ಳು, ಹೋಗ್ಲಾ ಇಲ್ಲ, ಇಲ್ಲೇ ಉಳ್ಕೊಂಡ್ಲು. ಮತ್ತೆ ಮುಂಜಾನೆ ಹಿಡಿದು ನೋಡಕತ್ತೀನಿ, ಇಬ್ರು ಅಡಿಗೆ ಮನ್ಯಾಗ ಸೇರ್ಕೊಂಡಾರ, ಹೊರಗ ಬರುವಲ್ರು. ಅಲ್ಲ, ಏನಾರ ಮಾಡಕತ್ತಿರ್ಬೇಕು ಇವ್ರಿಬ್ರು ಅಂತದು. ಅಲ್ಲ, ಮುಂಜಾನೆ ಎದ್ದಾಗ ಹಿಡಿದು ಒಂದು ಕಪ್ ಚಾ ಕೊಟ್ಟಿಲ್ಲ, ನಾಷ್ಟ ಕೊಟ್ಟಿಲ್ಲ, ಏನು ಕೊಟ್ಟಿಲ್ಲ. ಇತ್ತ ಒಬ್ರು ಬರಾಕ ತಯಾರಿಲ್ಲ. ಈಕೆ ನಮ್ಮ ಅತ್ತಿದ್ದಕ್ಕೆ ಈಕೆ ಎಲ್ಲಿ ಹೋಗಿರ್ಬೇಕು? ಮುಂಜಾನಿಂದ ಕಾಣಲ್ಲ ಈಕಿನೂ, ನನ್ನ ಗಂಡನೂ ಕಾಣಲ್ಲ. ಅಲ್ಲ, ಎಲ್ಲರ ಮನ್ಯಾಗಾರ ಏನು ಎಲ್ಲರ ಹೋಗ್ಯಾರ? ಇವ ಇರವಾ ಇರವಾ ಏ ಇರವಾ ಏ ಯವ್ವ, ಇದ್ರ ಕುಟ್ಟಿ ಹೇಳಿ. ಅಲ್ಲ, ಓನು ಅನ್ನಲೆಗಳ ಊಹನು ಅನ್ನಲೆಗಳಲಿಕ್ಕಿ. ಅತ್ತಿ ಅತ್ತಿ, ಅದೇನ ಮನ್ಯಾಗ? ಅಲ್ಲ, ಯಾವಾಗಿನೂ ಕಾಣಲ್ಲ, ಎಲ್ಲಿ ಹೋಗಿರ್ಬೇಕು ಇವ್ರು? ನೋಡ್ಕೊಂಬರ್ಲ ನಾನು ಹೋಗಿ? ಅಲ್ಲ, ನೋಡ್ಕೊಂಡು ಬರೋಣಂದ್ರ ಮತ್ತೆ ಯಾವಾಗಾರ ಬಂದ್ಲಂದ್ರ ಕಾಲ್ ಮುರಿದಿಲ್ಲ ಅಂತ ಹೇಳಿ ಗೊತ್ತಾಕೈತಿ, ನಾಟಕ ಮಾಡೋದು ಗೊತ್ತಾಕೈತಿ. ನಾ ಸುಮ್ ಕೂತೀನಿ, ಇವ್ರು ಏನು ಮಾಡಕತ್ತಾರ ಇವ? ಒಟ್ಟು ನನಗೆ ತಡೆಯೋಕ್ಕಾಗಲಾಗೈತಲ್ಲ. ಅಲ್ಲ, ಏನ್ಯಾಕಾಗಲಕ್ ನಡಿ, ಹೋಗಿ ನೋಡ್ಕೊಂಡ ಬರೋಣ. ಹೆಂಗು ಯಾರು ಕಾಣಲ್ಲಾಗ್ಯಾರ, ಹಂಗೆ ಏನಾರ ಸಪ್ಪಳತ್ತಂದ್ರೆ ಅಲ್ಲೇ ಪಗಾನೆ ಕೂತು ಬಿಡ್ತೀನಿ. ಹಂಗ ಜರ್ಕೊಂಡು ಬಂದೀನಿ ಅಂತ ಹೇಳಿದ್ರಾತು. ಅಲ್ರಿ ವೈನಿ, ಅಲ್ಲ ನಿಮ್ಮ ವೈನಿ ಎಟ್ರ ಕಟ್ಟಿರ್ಬೇಕ್ರಿ ಮನುಷ್ಯಳು. ಅಲ್ಲ, ಈ ಪರಿ ನಾಟಕ ಮಾಡಕತ್ತೀನಿ ನಾನು, ಅಟ್ ಹೊಟ್ಟಿ ಉರ್ಸಕತ್ತೀನಿ ಅಂದ್ರೂ ಒಟ್ಟ ಕರೆನ ಒಪ್ಕೊಳ್ಳಲ್ಲ ನೋಡ್ರಿ, ನಾಟಕ ಮಾಡೋದ ಬಿಡಲ್ಲ ಹೇಳ್ರಿ. ಅಲ್ರಿ ವೈನಿ, ಹಿಂಗಾದ್ರೆ ಮುಂದೆ ಹೆಂಗೆ ಮಾಡುದ್ರಿ? ನಾ ಏನೋ ಎಷ್ಟು ದಿನ ಇರಕತ್ತೈತ್ರಿ ಅಪ್ಪ, ನಾನು ನಮ್ಮ ಮನೆಗೆ ಹೋಗ್ಬೇಕ್ರಿ. ಏವ, ನಂಗೂ ಅದ ಚಿಂತೆ ಆಲಕತ್ತದ ಜಯ. ಅಲ್ಲ, ಈಕಿ ಎಂತ ಕಟ್ಟ ಮನುಷ್ಯ ಇದ್ದಿರ್ಬೇಕು ನೋಡು. ಅಲ್ಲ, ಈ ಪರಿ ಮಾಡಕತ್ತೀವಿ, ಹೊಟ್ಟೆ ಉರ್ಸಕತ್ತೀವಿ ಅಂದ್ರೂ ಒಪ್ಕೊಳ್ಳಲ್ಲ ನೋಡು. ಅಲ್ಲ, ಸುಮ್ಮ ನಾವೇ ಹೇಳ್ಬಿಡು ನಾನು ಎಲ್ಲಾರ ಮುಂದೆ. ಹೆಂಗಿದ್ರು ಆಕಿಂದ ಮಾತಾಡಿದ್ದು ವಿಡಿಯೋ ಐತಿ, ಎಲ್ಲ ಐತಿ, ಸುಮ್ಮ ನಾವೇ ಹೇಳ್ಬಿಡು ನಾನು. ಏ ಬ್ಯಾಡ್ರಿ ವೈನಿ, ಅಲ್ರಿ ಹಂಗೆ ಹೇಳಂಗಿತ್ತಂದ್ರ ನಾವು ಇಷ್ಟು ದಿನ ಯಾಕೆ ನಾಟಕ ಮಾಡ್ಬೇಕಾಗಿತ್ತು ಹೇಳ್ರಿ. ಅಲ್ರಿ, ಹೆಂಗಾರ ಮಾಡ್ಕಿಸಿಂದ್ರ ಒಟ್ಟಕ್ಕಿನ ಬಾಯಿಲನ್ನ ತರಿಸ್ಬೇಕ್ರಿ ನಾವು ಖರೆ. ಹಂಗಂತಿ. ಹ್ಮ್ ನಿಂದ್ರ ನಿಂದ್ರ, ಸಪ್ಪಳಕತ್ತ ಬರ್ಲಾಕತ್ತಾರ ಅನ್ನಿಸ್ತೈತಿ ತಡಿ. ಏಯವ್ವ, ಅಲ್ಲ ಇಬ್ರು ಅಡಿಗೆ ಮನ್ಯಾಗ ಕೂತ್ಕಿಸಿಂದ್ರ ಏನಾರ ಮಾತಾಡಕತ್ತಿರ್ಬೇಕು ಅಂತ ಪರಿ. ಅಲ್ಲ, ಅವಾಗ ಹಿಡಿದು ಮುಂಜಾನೆ ಹಿಡಿದು ಕರ್ಯಾಕತ್ತೀನಿ, ಒಬ್ಬಕಿನ ಹೊರಗೆ ಬರಕ ತಯಾರಿಲ್ಲ. ಕುತ್ತಾರ್ಲಿ ಅವ್ರು ಮಾತು ಹಾಕೊಂಡಿಲ್ಲ. ಅಲ್ಲ, ಏನ್ ಮಾತು ಹೇಳಕತ್ತಿರ್ಬೇಕು ಇವ್ರು? ಇಲ್ಲೇ ನಿಂತು ಕೇಳಿಸ್ಕೊಳ್ಳೋಣ ತಡಿ. ಜಯ, ನೀನಂತಕ್ಕ ಬಂದು ಕೇಳ್ತೀನ, ಇಲ್ಲ ಅನ್ಬಾರ್ದು ನೋಡ. ಹಾಂ ಅಯ್ಯ ವೈನಿ, ಅಲ್ರಿ ನೀವು ಕೇಳೋದು ಹೆಚ್ಚ ನಾ ಮಾಡೋದು ಹೆಚ್ಚು ಹೇಳ್ರಿ. ಅಲ್ಲ, ಏನು ಮಾಡ್ಬೇಕಂತ ಹೇಳ್ರಿ. ಏನಿಲ್ಲ ಜಯ, ಅದ ಈಗ ಹೆಂಗೂ ನಮ್ಮ ಮೈನಿಗೆ ಕಾಲು ಮುರಿದೈತೆ. ನಮ್ಮ ಮೈನಿ ಅಂತರೂ ಸೀದಾ ಆಗಂಗಿಲ್ಲ ಹೆಂಗಿದ್ರಕಿ. ಮತ್ತು ನಮ್ಮ ಅವ್ವಾಗ ನಮ್ಮ ಮೈನಿನ ಕಂಡ್ರೆ ಇಷ್ಟನೇ ಇಲ್ಲ ಒಟ್ಟ. ಅದಕ್ಕೆ ಏನದಂದ್ರ ನಾನು ಒಂದು ತೀರ್ಮಾನಕ್ಕೆ ಬಂದಿನ, ಅದಕ್ಕೆ ನೀವು ಒಪ್ಕೋಬೇಕು ನೋಡ್ವಾ. ಈಕಿ ಯಾ ತೀರ್ಮಾನಕ್ಕೆ ಬಂದಾಳ ಈಕಿ? ಅಲ್ಲ, ಅವ್ರ ಅವಾಗ ನಾ ಇಷ್ಟ ಇಲ್ಲ ಅಂದ್ರೆ ಈಕಿ ಏನು ಮಾಡಬೇಕು? ಈಕಿ ಅಂತ ತೀರ್ಮಾನ ಮಾಡಕತ್ತಾಳಿಕಿ? ಅಯ್ಯ ಹೇಳ್ರಿ ವೈನಿ, ಹೇಳ್ರಿಲ್ಲ. ಜಯ, ಅದು ಹೆಂಗಿದ್ರು ನಿನ್ನ ಗಂಡ ನೀನು ಡೈವರ್ಸ್ ತೊಗೋಬೇಕಂತ ಮಾಡಿರಾ? ಮತ್ತು ನೀವು ಹೆಂಗೂ ಡೈವರ್ಸ್ ತಗೋತಿರಲ್ಲ, ಡೈವರ್ಸ್ ತೊಗೊಂಡಾದ್ಮೇಲೆ ನಮ್ಮ ಅಣ್ಣಾಗ ಮದ್ವೆ ಆಗ್ಬಿಡಲ್ಲ ಸುಮ್ಮ. ಯಾಕಂದ್ರೆ ನಮ್ಮ ಅಣ್ಣಾಗೂ ಚಲೋ ನೋಡ್ಕೋತೀವಿ, ನಮ್ಮ ಮೊಯ್ನಿಗೆ ಮಣ್ಣ ಏನು ಅಡುಗೆ ಮಾಡಕ್ಕೆ ಬರೋದಿಲ್ಲ ಏನಿಲ್ಲ, ಮತ್ತು ನಮ್ಮ ಅವ್ವಾಗೂ ಚಲೋ ನೋಡ್ಕೊಳಂಗಿಲ್ಲ ಆಕಿ. ಸುಮ್ಮನೆ ಯಾಕೆ ಹೆಂಗಿದ್ರು ಕಾಲು ಮುರ್ಕೊಂಡು ಬಿದ್ದಾಳ, ಹಂಗೆ ಬಿದ್ದಿದ್ದು ಬಿದ್ದು ಬಿಡ್ಲ ಕಡೆ ಇನ್ನೊಂದು ಕಾಲು ಮುರೆ ಅಂತ ನಾವ ಬೇಕಾದ್ರೆ ಪರ್ಮನೆಂಟ್ ಆಗಿ ಕಾಲು ಮುರ್ಸಿ ಕುಂದ್ರಿಸಿ ಬಿಡಮಂತ. ನೀ ಏನದಂದ್ರೆ ನಮ್ಮ ಅಣ್ಣ ಮದುವೆ ಆಗ್ಬಿಡಲ್ಲ.
ಏ ಯವ್ವ, ಅಲ್ಲ ಏರಿ ನೀ ಎಂತ ತಡಿ ಐತಲ್ಲ ಯವ್ವ. ಅಲ್ಲ ನನ್ನ ಗಂಡಗ ಈಕಿನ ಮದುವೆ ಮಾಡಿಸ್ತೀಯ ನೀನು? ಹಾಂ, ನನ್ನ ಕಾಲು ಮುರಿತಿ ಮಗಳ ನೀನು? ಮಾಡ್ತೀನಿ ತಡಿ. ಅಲ್ಲ ನಾ ಏನ ಹೋಲ್ ಬಿಡು ಹೋಲ್ ಬಿಡು ಅಂತ ಸುಮ್ಮ ಕೂತ್ರ ಈಕಿ ಏನೀಕಿ ಏನ್ ಮಾಡಕ್ ಹೊಂಟಾಳಿಕಿ? ಅಲ್ಲ ನನ್ನ ಗಂಡಗ ಇನ್ನೊಂದು ಮದುವೆ, ಅದು ಈ ಜೈ ಜೋಡಿ. ಏ ಯವ್ವ ನನ್ನ ಕರ್ಮ, ನನ್ನ ಕಾಲು ಮುರಿತಾ ಹತ್ತಿకి ನನ್ನ ಕಾಲು ಇನ್ನೊಂದು. ಅಲ್ಲ ನಾ ಏನು ಕಾಲು ಮುರ್ಕೊಂಡಿನ? ಕಾಲು ಮುರಿಲಕ್ಕ ಮಾಡ್ತೀನಿ ತಡಿ ಮಗಳ ನಿನಗ. ಅಲ್ರಿ ವೈನಿ, ಗಂಡ ನನ್ನ ಗಂಡಗೇನು ಡೈವರ್ಸ್ ಕೊಡ್ತೀನಿ ಬಿಡ್ರಿ. ಆದ್ರೆ ನಿಮ್ಮ ಅಣ್ಣ ಒಪ್ಕೋಬೇಕಲ್ರಿ ನನ್ನ ಮದ್ವೆ ಅಲಕ್ಕ. ಹ್ಞೂ ಒಪ್ಕೋತಾರ ಒಪ್ಕೋತಾರ ನಿನಗೆ. ಹ್ಞೂ ಸುಬ್ಬಿ. ಅಯ್ಯ ಜಯ, ಅಲ್ಲ ನಮ್ಮ ಅಣ್ಣಗ ನಿನ್ನ ಮ್ಯಾಲ ಭಾಳ ಪ್ರೀತಿ ಐತಿ, ಭಾಳ ಗೌರವ ಐತಿ. ಯಾಕಂದ್ರೆ ನಾ ನೀನು ಅಷ್ಟು ಚಂದ ಇದ್ದಿ, ನೋಡಕ್ಕೂ ಚಂದ ಇದ್ದಿದ್ದಿ, ಅಡ್ಗಿನೂ ಚಂದ ಮಾಡ್ತಿ, ಮನಿನೂ ಚಂದ ನೋಡ್ಕೋತಿ, ಮತ್ತು ನಮ್ಮ ಅವ್ವಾಗೂ ಚಂದ ನೋಡ್ಕೊಳಕತ್ತಿ. ಇನ್ನೇನು ಬೇಕು ನಮ್ಮ ಅಣ್ಣಾಗ ಹೇಳು? ನಾ ಒಪ್ಪಿಸ್ತೀನಂತ ನಮ್ಮ ಅಣ್ಣಾಗ. ನಾ ಹೇಳಿದ್ರೆ ನಮ್ಮ ಅಣ್ಣ ಒಟ್ಟವಲ್ಲ ನಂಗಿಲ್ಲ ನೋಡು. ಅದಕ್ಕೆ ನೀನು ಒಪ್ಕೋಬೇಕು ನೋಡುವ ಈಗ ಅಟ್ಟ ನನಗೆ. ನೀ ಒಪ್ಕೊಂಡಂದ್ರ ಅಟ್ಟ ಸಾಕು. ಏ ಯವ್ವ, ಇದ್ರ ಬಾಯಿಗೆ ನಮ್ಮ ಅಣ್ಣ ತುರುಕ. ಅಲ್ಲ ನನ್ನ ಸಂಸಾರ ಹಾಳು ಮಾಡ್ಕೊಂಡ್ ನಿಂತಾಳನೇಕಿ. ಆ ನಾ ಬದುಕಿರುವಾಗ ನನ್ನ ಗಂಡಗೆ ಇನ್ನೊಂದು ಮದುವೆ ಮಾಡ್ತಾಳತ್ತ ನೋಡ್ರಿ ಈಕಿ. ಅಲ್ಲ ನಾ ಎಲ್ಲಿಗೆ ಹೋಗ್ಬೇಕು? ಇನ್ನೊಂದು ಮದುವೆ ಆದ್ಲಂದ್ರ ಈಕಿ ಈಕಿ ನನ್ನ ಮನೆ ಪರ್ಮನೆಂಟ್ ಆಗಿ ಬಂದ್ಲಂದ್ರ ಅಟ್ಟ ನನ್ನ ನನ್ನ ಮೂಲೆಯಾಗ ಒತ್ತು ಬಿಡ್ತಾಳ ಈಕಿ. ಏನೂ ಇಲ್ಲಾರ್ದ ಇಟ್ಟು ಹಾರಾಡಕತ್ತಾಳ ಮದಕಿ. ಇನ್ನೇನಾರ ನನ್ನ ಗಂಡನ ಜೊತೆ ಮದುವೆ ಮಾಡ್ಕೊಂಡ್ಲಂದ್ರ ಮುಗ್ದ ಹೋಯ್ತು. ನಾನು ನನ್ನ ಮಗ ಅಗಸ ಕುಂದ್ರಬೇಕಾಗತ್ತಿ. ಒಂದ್ ತಾಟ್ ಹಿಡ್ಕೊಂಡು ಏ ಯಪ್ಪ ಅಮ್ಮಯ್ಯ ಧರ್ಮನೇ ತಾಯಿ ತಂದೆ ಅಂತ ಹೇಳಿ ಹಾಡು ಹಿಡ್ಕೊಂಡು ಕುಂದ್ರಬೇಕಾಗೈತಿ ನಾನು. ನಾ ಏನ್ ಮಾಡ್ಲಿ ಇವ ನನ್ನ ಕರ್ಮ. ಅಲ್ಲ ಇದೆಂತ ಬಂತ ಇವ ನನ್ನ ಕುಟ್ ಹೇಳಿ. ಆತ್ ತಗೋರಿ ವೈನಿ, ನೀವಿಟ್ಟು ಹೇಳಕತ್ತೀರಂದ್ರ ನಂದೇನೇನು ಇದು ಇಲ್ರಿ ವೈನಿ. ನಿಮ್ಮ ಅಣ್ಣ ಒಪ್ಕೊಂಡ್ರಂದ್ರ ನಾ ಅಕ್ಕಿನ ತಗೋರಿ ವೈನಿ. ಯವ್ವ ನನಗತ್ರ ಭಾಳ ಖುಷಿ ಆಲಕತ್ತೈತಿ ನೋಡು. ಅಲ್ಲ ಜಯ, ನೀವು ಒಪ್ಕೋತೀಯ ಅನ್ಕೊಂಡ ಇದ್ದಿಲ್ವಾ ಯವ್ವ? ಹೆಂಗಾರ ಮಾಡಿ ಒಪ್ಕೊಂಡಿಲ್ಲ ಅಟ್ಟ ಸಾಕ್ಬಿಡುವ. ಅಲ್ಲ ನಿನ್ನ ಋಣ ನಾ ಯಾವತ್ತೂ ತೀರ್ಸಕ್ಕಾಗಲ್ ಬಿಡು. ಅಲ್ಲ ನಮ್ಮ ಅವ್ವಾಗ ನಿನ್ನಂತ ಸೊಸಿ ಸಿಗ್ಬೇಕಂತ ಹೇಳಿ ನಾ ಎಷ್ಟು ಅನ್ಕೊಂಡಿದ್ದೆ. ನಮ್ಮಣ್ಣ ಹೋಗಿ ಹೋಗಿ ಆ ಇಡಂಬಿನ ಮದುವೆನ ಮತ್ತೆ ಈಗ ಆ ದೇವರ ಒಂದು ದಾರಿ ತೋರ್ಸ್ಯಾನ. ಮತ್ತೆ ಹೆಂಗಾರ ಮಾಡ್ಕಿಸಿಂದ್ರ ನಿಂದು ಅಣ್ಣನ ಮದ್ವೆ ನಾ ಮಾಡ್ತೀನಂತ. ಏನು ಒಟ್ನಾಗ ನೀನು ಇದಾ ಮನ್ಯಾಗ ಇರ್ಬೇಕು ನೋಡ್ಲೆ. ನೀ ಇದಾ ಮನ್ಯಾಗಿದ್ದು ನಮ್ಮ ಅವ್ವಾಗ ನಮ್ಮ ಅಣ್ಣಾಗ ಚಂದಾಗಿ ನೋಡ್ಕೋಬೇಕು ಅಟ್ಟ ನೋಡುವ. ಅಯ್ಯ ವೈನಿ, ಅಲ್ರಿ ನೀವು ಇಟ್ಟು ಕೇಳ್ಬೇಕೇನ್ರಿ ನನ್ಗೆ? ನನ್ನ ಜೀವನ ಚಲೋ ಅಲ್ಲ ಅಂತ ಹೇಳಿ ನೀವು ಇಷ್ಟೆಲ್ಲ ಕಷ್ಟಪಡಕತ್ತೀರಿ. ಅಂಥದ್ರಾಗ ನಾ ಯಾಕೆ ವಲ್ಲಂತೀನಿ ಹೇಳ್ರಿ? ಅದು ಮಾಮನಂತ ಗಂಡು ಸಿಗ್ತಾನಂದ್ರೆ ಯಾರು ವಲ್ಲಂತಾರ್ರಿ? ನನಗೂ ಮಾಮನ್ ಕಂಡ್ರೆ ಭಾಳ ಇಷ್ಟ ರೀ. ಆದ್ರೆ ಏನು ಮಾಡುದ್ರಿ, ಮದುವೆ ಆಗೈತೆ ಅಂತ ಹೇಳಿ ಸುಮ್ಮನೆ ಐತೇನ್ರಿ ನಾನು. ಮತ್ತೆ ಇವಾಗ ನೀವ ಮದುವೆ ಮಾಡ್ಕೋತನಕತ್ತೀರಿ, ನಾ ಅಂತ ಖುಷಿಲಿಂತ ಹಾಕಿನ ತಗೋರಿ. ಆದ್ರ ನನ್ನ ಗಂಡಾಗ ಡೈವರ್ಸ್ ಆಗ್ಬೇಕಲ್ರಿ. ಅಯ್ಯ ಬಿಡು, ಅದ್ರ ನೀ ಯಾಕೆ ಚಿಂತೆ ಮಾಡ್ತಿ? ಅಲ್ಲ ನಿಮ್ಮ ಅಣ್ಣ ಮನಾರ ಅಂತ ದೊಡ್ಡ ಇದು ಅನ್ನ ನಿಮ್ಮ ಅಣ್ಣಗ ಮನಾರ್ ಮಂದಿ ವಕೀಲರು ಗೊತ್ತದಾರ. ಯಾರಿಗಾರ ಒಬ್ರು ಹಿಡಿದ ಕೇಸಿಂದ್ರ ಆದಷ್ಟು ಲಘುನ ನಿಂಗೆ ಡೈವರ್ಸ್ ಕೊಡಿಸ್ತಾರ. ನೀ ಏನದಂದ್ರ ಲಘುನ ನಮ್ಮ ಅಣ್ಣಾಗ ಮದುವೆ ಆಗ್ಬಿಡು. ಮದುವೆ ಆಗೋ ಮಟ್ಟ ಇದಾ ಮನೆಗೆ ಇರು. ಏನು ಯಾರೇನು ಹೇಳಿದ್ರಿ ಮನೆ ಬಿಟ್ಟು ಒಟ್ಟ ಹೋಗಲ್ಲ ಅಂತ ಹೇಳ್ಬಿಡು ನೀನು. ನಾ ಹೇಳ್ತೀನಿ ಅವಾಗ ಇದಾ ಮನೆಗೆ ಇರ್ತಾಳಕಿ, ಎಲ್ಲೂ ಹೋಗಂಗಿಲ್ಲ ಅಂತ ಹೇಳ್ತೀನಿ. ಹೆಂಗಿದ್ರು ಅಣ್ಣಾಗೂ ನೀ ಇಷ್ಟ ಆಗಿ ಇಲ್ಲೇ ಇದ್ದು ಬಿಡು. ಇಲ್ಲೇ ಇದ್ದು ಅಣ್ಣಾಗ ಇನ್ನೊಂದಿಷ್ಟು ಹತ್ರ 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 ಹಾಕೋಕೆ ಹೋಗು. ಅಂದ್ರೆ ಮುಂದೆ ಮದುವೆ ಆಲಕ ಈಸಿ ಆಕ್ಕೈತಿ ನಿಂಗೆ. ಏ ಯವ್ವ, ಅಲೇ ಏರಿ ರಂಡಿ, ಅಲ್ಲ ಎಷ್ಟು ಜನ ಕಾಯ್ಕೊಂಡು ಕೂತಿಲ್ಲಿ? ನನ್ನ ಸಂಸಾರ ಹಾಳು ಮಾಡ್ಬೇಕು, ನನ್ನ ಮನೆ ಹಾಳು ಮಾಡ್ಬೇಕಂತ ಹೇಳ್ಕಿಸಿಂದ್ರ. ಅಲ್ಲ ನಿನಗೆ ಮನಸ್ಸರ ಹೆಂಗೆ ಬರ್ತಿರ್ಬೇಕು? ನೀನು ಒಂದು ಹೆಣ್ಣಾಗಿದ್ದಿ, ನಿನಗೂ ಮದುವೆ ಆಗೈತಿ, ನಿನ್ನ ಗಂಡಗೂ ಯಾವಾಗಾರ ಬಂದು ಮದುವೆ ಆದ್ರೆ ಸುಮ್ಮ ಇರ್ತಿದ್ದನ ನೀನು? ಹಾಂ, ನಂದ ತನಪೈತೆ ಬಿಡು. ಈಗೀಗ ಅನ್ನೋದ್ರೆ ಹೇಗೇನೈತಿ, ನಾನ ಕಾಲು ಮುರಿದತ್ ಹೇಳಿ ಸುಮ್ಮನೆ ನಾಟಕ ಮಾಡಕತ್ತೀನಿ. ಹೆಂಗಾರ ಸುಮ್ಮನೆ ಇದನ್ನ ಇಲ್ಲಿಗೆ ಬಂದ್ ಮಾಡಮ್ಮ, ಇಲ್ಲ ಅಂತಂದ್ರೆ ಈಕಿ ಬಂದು ನನ್ನ ಮನೆ ಒಕ್ಕರ್ಸ್ಕೊಂಡ್ಲಂದ್ರ ಅಟ್ಟ ನನ್ನ ಬೇಕತ್ತರ ಕಾಲು ಮುರಿದು ಬಿಡ್ತಾಳ. ನಾನು ಕಾಲ ಕೈ ಅಡ್ಡು ಮುರಿದು ಇಲ್ಲಿ ಸಿಂಕಿನ ಬುಡಕ್ ಹಾಕ್ಬಿಡ್ತಾರ ಹಾಕ್ತಾಳಕಿ ಅಂತ ಕೇಳಕಿ ಜೈ ಹಗಿರಿಲ್ಲಿಕಿ. ಅದಕ್ಕೆ ಮೊದಲಿ ನಾಟಕ ಇಲ್ಲೇ ಬಂದು ಮಾಡಿ ಈಕಿನ ಮನೆಯಿಂದ ಹೊರಗೆ ಹಾಕ್ತೀನಿ ನಾನು, ಇಲ್ಲಾಂದ್ರೆ ನನಗೆ ಉಳಿಗಾಲ ಇಲ್ಲಿ ಇವತ್ತು. ಜಯ ಆತ ಬಿಡ, ಅಲ್ಲ ಇವತ್ತು ನಮ್ಮ ಪ್ಲಾನ ಸಕ್ಸಸ್ ಆಕೈತಿ, ನೀ ಏನು ಚಿಂತೆ ಮಾಡಬೇಡ. ಹ್ಞೂ ಹೋದಳನ್ರಿ? ಹ್ಞೂ ಹೋದಳು. ಇಟ್ಟತನ ನಾವು ಮಾತಾಡೋದೆಲ್ಲ ಕೇಳಿಸ್ಕೊಂಡು ಬೆಂಕಿ ಬೆಂಕಿ ಹತ್ತೈತಿ ಈಗ ಬುಡಕ. ಹ್ಞೂ ನೋಡ್ಕೊತೀರಿ ಇವಾಗ. ಆಕಿನ ಹೋಗಿ ನಿನ್ನ ಮನೆಯಿಂದ ಹೊರಗೆ ಹಾಕ್ತೀನಿ ಅಂತ ಹೇಳ್ತಾಳೆ ನಮ್ಮ ಅಣ್ಣನ ಮುಂದೆ. ಹ್ಞೂ ಈ ಕಾಲು ಮುರಿದು ಎಲ್ಲ ಮುರಿದು ಸುಳ್ಳತ್ತ ತಾನ ಒಪ್ಪತ್ತಾಳ ನೋಡಿ. ಈಗ ನಡಿ ನಡಿ, ನಾವು ಹೊರಗೆ ಹೋಗೋಣ ನಡಿ. ಆತು ಬರ್ರಿ ವೈನಿ, ನೋಡು ನಡ್ರಿ ಏನು ಮಾಡ್ತಾ. ಅತ್ತಿ ಅತ್ತಿ ಎಲ್ಲದಿ ಸತ್ಯನ? ಬೈ ಇಲ್ಲಿ ಬಾ, ನಿನ್ನ ಮಗ ಎಲ್ಲನವ ಕರಿ. ರೀ ಹೌದ್ರಿ, ಬರ್ರಿ ಅಲ್ಲಿ. ಓರಿ ಎಲ್ಲಿದ್ರಿ? ಬರ್ತೀರೇನಿಲ್ಲ ನೀವು? ಅತ್ತಿ ಅತ್ತಿ ಅಲ್ಲ ನಾ ಇಟ್ಟು ಒದರ್ಲಕತ್ತೀನಿ, ನೀವು ಚೆನ್ನಾಗಿರ್ಲಿ ಇಲ್ಲಿಂತು ಬರಕ ತಯಾರಿಲ್ಲ. ಎಲ್ಲಿ ಹೋಗಿರ್ಬೇಕೀಕೆ ಛಾಯಾಕ? ಅದ ಜಯ ಅಂತಂದ್ರೆ ಸಾಕು, ಜಯ ಕರೆದ್ರೆ ಸಾಕು, ಓಡ್ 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 ಬರ್ತಾರೆ ಇಬ್ರು ಅವ್ವ ಮಗ. ಹಾ ಅಂತದೇನಿದ್ದಿರ್ಬೇಕಿ ಜೈ ಬಲ್ಲಿ ಮಾಡ್ತೀನಿ ಅವರಿಗೆ. ಓ ಅತ್ತಿ ಬರ್ತಿದೇನಿಲ್ಲ ನೀನು? ಅಯ್ಯೋ ಕುಟ್ಟ ಹೇಳಿ ಅಲ್ಲ ಹೆಂಗ್ಸ ಮನೆ ಮುಂದೆ ನಿಂತು ಹಿಂಗ್ಯಾಕೆ ಬಾಯ್ ಬಡ್ಕೊಳಕತ್ತಿ ನೀನು? ಹಾ ಏನಾಗೈತೆ ನಿನಗ? ನನಗ ನನಗೆ ಹುಚ್ಚು ಹುಚ್ಚು ಹಿಡ್ದೈತಿ ಹುಚ್ಚು. ನೀವೆಲ್ಲರೂ ಸೇರಿ ನನಗೆ ಹುಚ್ಚು ಹಿಡಿಸಾಕತ್ತೀರಿ. ಅಲ್ಲ ಇವತ್ತು ಒಂದು ತೀರ ತೀರ್ಮಾನ ಆಗಾಕ ಬೇಕು. ಅಲ್ಲ ಈ ಮನ್ಯಾಗ ನಾ ಇರಬೇಕು, ಇಲ್ಲ ಆ ಜೈ ಇರಬೇಕು. ಹಾ ಅಲ್ಲ ಏನಂತ ತಿಳ್ಕೊಂಡ್ರಿ ನೀವು? ನನಗೆಲ್ಲರೂ ಸೇರ್ಕೇಸಿಂದ್ರೆ ನನಗೇನು ಮಳ್ಳು ಮಾಡ್ಬೇಕಂತ ಮಾಡ್ರಿ? ಎಲ್ಲ ನಾವು ನಿನ್ನ ಮಗ ಕರಿ ಕರಿ ಅವನ್ನ. ಏನೇನ ಮಾರಾಗನ ಮೆಟ್ಟ ಸಿಗಸಿ. ಅಲ್ಲ ಹೆಂಗ್ಸ ಹಿಂಗ್ಯಾಕದು ಮಾತಾಡೋದು? ಅಲ್ಲ ನಿನ್ನ ಗಂಡ ಅದನಿಲ್ಲವ, ಕರಿ ನೆಟ್ಟ ಕರಿ ನೀ ಸೀದಾ ಮಾತ್ಲೆ. ಅಲ್ಲ ಹೆಂಗಾರ ಮಾತಾಡ್ತೇನೆ ನೀನು? ನಿನ್ನ ಮೆಟ್ಟ ಹರಿತಾವ ನೀನು, ಮೆಟ್ಟ ಹರಿತಾವು ಯಾರು? ನನ್ನ ಹರಿತಾವ ನಿನ್ನೂ ಹರಿತಾವ ನೋಡು ನಂತಿವತ್ತು. ಹಾ ಏನ್ ನಾಟಕ ಮಾಡಕತ್ತೀನಿ ನಾಟಕ ನೀನು? ಆಕಿ ಜೈನ ಬೇಕಂತ ಕರ್ಕೊಂಡ್ ಬಂದ್ರ ನನ್ನ ಮನೆಗೆ ನೀವು? ಹಾ ಏಯವ್ವ ಇರು ಹೇಳ ಹೆಣ ಎತ್ರಿ. ಅಲ್ಲ ಹಿಂಗ್ಯಾಕ್ ಮಾತಾಡಕತ್ತಿದ್ದು? ಏ ಯಪ್ಪ ಇರು, ಎಲ್ಲಿದ್ಯಾ ತಮ್ಮ? ಬಾ ಇಲ್ಲಿ. ಏ ಇರವ ಬಾ ಜಯ ಬರ್ರಿ ನಿಮ್ಮ. ಹಾ ಕರಿ ಕರಿ ಕರಿ, ಮೊದಲ ಜೈ ಕರಿ ನೀನು. ಹಾ ಜೈ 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 ಅಂತ ಹೇಳಿ ಆಕಿನ ತಲೆ ಮೇಲೆ ತೊಗೊಂಡು ತಿರುಗಿ ತಿರುಗ್ಲಕತ್ತಿದ್ದಿ, ಕರಿ ನೀ.
ಏ ಯವ್ವ, ಏನಾತ ಬೇ? ಅಲ್ಲ ಎದಕ್ಕೆ ಕುದ್ರಕತ್ತೀರಿ ಹಿಂಗ? ಅಲ್ಲ ಮನೆ ಮುಂದೆ ನಿಂತ್ಕಿಶಂದ್ರ ಎದಕ್ಕೆ ಬಾಯಿ ಬಿಡಿಲಕತ್ತೀರ ನೀವು ಇಬ್ರು? ಏನಾಗೈತಿ?
ಏಯಪ್ಪ ನನ್ನ ತಮ್ಮ, ಅಲ್ಲ ಏನಂತ ಹೇಳಿ ಯಪ್ಪ ನೀನ್ ಹೇಳ್ತಿ ನೋಡು, ಒಂದ್ ಸೌಂಡ್ ಗಲ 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 ಬಂಡು ಬಿಡಿಲಕತ್ತಾವ ಮನೆ ಮನೆ ಮುಂದೆ ನಿಂತ್ಕಿಸಿದ್ರು. ಅಲ್ಲ ಮುಂದೀಟು ಅತ್ತೆನ ಮರ್ಯಾದಿಲ್ಲ, ಗಂಡನ ಮರ್ಯಾದಿಲ್ಲ. ಅಲ್ಲ ಇದಕ್ಕೆ ಏನಾರ ಆಗಿರ್ಬೇಕು, ಇದಕ್ಕೆ ಕುಟ್ಟ ಹೇಳಿ. ಯವ್ವ ಯವ್ವ ಅಲ್ಲ ಏನಾತ ಬೇ, ಎದಕ್ಕೆ ಕುದ್ರಲಕತ್ರಿ ಹಿಂಗ? ಏಯವ್ವ ವೈನಿ ಕಿಲ್ ನೋಡ್ಗ ನಿಮ್ಮ ವೈನಿ. ಏಯವ್ವ ಯವ್ವ ಕಲ್ ನೋಡಿ ಸೊಸಿ. ಏಯವ್ವ ಆಕಿನ ಸಂಬಂಧ ಕರ್ದಿನ ಯವ್ವ, ಒಂದ್ ಸೋನ್ ಗಲ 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 ಅಂತ ಹೇಳಿ ಬಾಯ್ ಬಿಡಿಲ್ಲ ಬಾಯ್ ಬಿಡಿಲಕತ್ತಾಳ ನೋಡಲಿ ನಿಂತ ಕಿಸಿಂದ್ರ. ಅಲ್ಲ ಎದಕ್ಕೆ ಬಾಯ್ ಬಿಡ್ತಿ ಅಂತ ಹೇಳಲಿಗ. ಏ ವಾ ಆಕಿ ಬಾಯ್ ಬಿಡದ ಇರ್ಲಿ, ಕಲ್ ನೋಡಲಿಕ್ಕಿ ಹೆಂಗ ನಿಂತಾಳ ನೋಡಕಿ, ತನ್ನ ಕಾಲ್ ಮೇಲೆ ತಾನು ನಿಂತಾಳ ನೋಡಲಿ. ಕರ್ಮ ಹೌದಲ್ಲ ಇರಿ. ಅಲ್ಲ ಹೆಂಗಸ ಕಾಲ್ ಮುರಿದೈತೆ ಕೂತಿದ್ದಿ, ನಿನ್ ಕಾಲ್ ಮೇಲೆ ನೀನ ನಿಂತಿಯಲ್ಲ ಇಡ್ತಾನ.
ಅರೇ ರೇ ರೇ, ಇವ ಹೌದಲ್ಲ? ಏ ಈ ಗಿರ್ಜಿ, ಕಾಲ ಸರಿ ಹೋತನ ನಿಂದು?
ಹ್ಞೂ ಸರಿ ಹೋತದ ಸರಿ ಹೋತದ ನನ್ನ ಕಾಲು. ನನ್ನ ಕಾಲ್ ಮುರಿದತ್ ಹೇಳಿ ನೀಟ್ ನಾಟಕ ನಡೆಸಿದ್ದೆನ ನೀನು?
ಏ ನಿಮ್ಮ ಮೌನ, ನೀ ಬಾಯಿಗೆ ಬಂದಂಗೆ ಮಾತಾಡ್ಬೇಡ, ಮತ್ತೇನಿಲ್ಲ ಮೆಟ್ಟ ಹರಿತಾವ ನೀನು. ಅಲ್ಲ ನಾ ಏನು ನಡ್ಸೀನಿ? ಹಾಂ, ಅಲ್ಲ ಕಾಲು ಮುರಿದೈತೆ ಅಂತ ಹೇಳ್ದಕ್ಕೆ ನೀನ ಇಲ್ಲನು? ಅದಕ್ಕೆ ಕೇಳಕತ್ತೀನಿ. ಕಾಲು ಮತ್ತೆ ಸರಿ ಹೋತನ ನಿಂತಿ ನಿನ್ನ ಕಾಲ್ ಮೇಲೆ ನೀನು?
ಹ್ಮ್ ಸರಿ ಹೋಗದ್ ನನ್ನ ಕಾಲು. ನೀವು ಮಾಡಕತ್ತಿದ್ರಲ್ಲ, ನೀವು ಮಾಡೋದ್ ನೋಡಿ ನೋಡಿ ನೋಡಿನ ಸರಿ ಹೋಗದ್ ನನ್ನ ಕಾಲು. ಅಲ್ಲ ವೈನಿ, ನಮ್ಮ ಅಣ್ಣ ಏನ್ ಮಾಡೋಣ ಅಂತದು? ಆ ಅಲ್ಲ, ನಿನ್ನ ಕಾಲು ನೀ ಮುರ್ಕೊಂಡ್ರು ಅವ ಏನ್ ಮಾಡ್ಬೇಕು? ಹ್ಮ್ ಅವ ಏನ್ ಮಾಡಬೇಕಾಗಿಲ್ಲವ, ನೀ ಬಂದಿಯಲ್ಲ ಮಾಡ್ಲಕ್ಕೆಲ್ಲ. ಹ್ಮ್ ನನ್ನ ಮನಿನ ಒತ್ತಿ ಹೆಚ್ಚಕ್ ಬಂದಿದಿ, ನನ್ನ ಸಂಸಾರ ಹಾಳು ಮಾಡಕತ್ತ ಬಂದಿದ್ ನೀನು.
ಏ ಸೀದಾ ಮಾತಾಡಿ, ನಮ್ಮ ತಂಗಿ ಬಗ್ಗೆ ಹೆಂಗಾರ ಮಾತಾಡಿದೆ ಅಂದ್ರೆ ಕಪಾಳಕ ಬೀಳ್ತಾವೀಗ.
ಏನು ನನ್ನ ಕಪಾಳ ಕೊಡಿತೀವಿ? ಹೊಡಿ ಗಂಡಸ, ನೀ ಗಂಡಸಾಗಿದ್ದಂದ್ರೆ ನನ್ನ ಕಪಾಳ ಕೊಡಿ. ಅಲ್ಲ, ನಿನ್ ತಂಗಿ ಏನ್ ಮಾಡಕತ್ತಾಳ ಅಂತ ತಿಳ್ಕೊಳ್ಳೋದು ಬಿಟ್ಟು ಕೇಸಿದ್ರ ನನಗ ಹೊಡಿತಾನಂತ. ಹೆಂಡತಿ ಹೊಡೆವಾಗಿದ್ದ ನೀನು? ಏ ಗಿರ್ಜಿ, ನೀ ಬಾಯಿ ಬಂದಂಗ ಮಾತಾಡ್ಬೇಡ, ಮತ್ತೆ ಹೇಳ್ತೀನಿ ನನ್ನ ಮಗನ ಜೊತೆ. ಅಲ್ಲ, ಏನ್ ಮಾಡ್ಯಾಳಕಿ ನನ್ನ ಮಗಳು ಅಂತದು ಹೇಳಿ ತಗ್ಬಿ ತಿರುಗಿ ಹೇಳಿ ನೋಡೋಣ. ಏನ್ ಮಾಡ್ಯಾಳತ್ತ ನಾ ಹೇಳ್ಬೇಕನ ನಿನಗ? ಕೇಳಿ ನಿನ್ನ ಮಗಳಿಗೆ, ನಿಂತಾಳಲ್ಲ ಇಲ್ಲೇ ಕಲ್ಲು ಗುಡ ನಿಂತಂಗ. ಯಾ ಕಲ್ ಕಲ್ಲು ಆಳಲ್ಲ ಜೈ, ಆ ಜೈ ಕರೀರಿ ಕಲ್. ಯಾಕಾಗಿರ್ಜವ ನೀ ಯಾಕಂದ್ರೆ ಮಾತಾಡ್ತೇನ? ಜೈಗೆ ಅಂತ ಕರ್ಕಂತೀನಿ ನೀನು? ಹಾ ಅಲ್ಲ, ನನ್ನ ಗಂಡ ನನಗೆ ಒಂದಿನ ಜೈ ಅಂತ ಕರಂಗಿಲ್ಲ, ನೀ ಯಾಕೆ ಜೈ ಅಂತ ಕರೀಲಕ? ಗಂಡ ನಿನ್ನ ಗಂಡಗ್ ಬಿಟ್ಟು ನನ್ನ ಗಂಡಗ್ ಬಂದು ಹತ್ತಿಯಲ್ಲ, ನಿನ್ನ ಗಂಡ ಏನ್ ಕರಿತಾನೆ ನಿನಗೆ ಜೈ ಅಂತ? ಅಲ್ಲ ಮಾನಗಟ್ ಹೆಂಗ್ಸ, ನಿನಗೆ ಜರಾರ ನಾಚಿಕೆ ಮಾನ ಮರ್ಯಾದೆ ಐತನ? ಹಾ ಅಲ್ಲ, ನನ್ನ ಗಂಡನ ಮುಂದೆ ನುಲ್ಕೋತ ನುಲ್ಕೋತ ತಿರುಗಾಡ್ತಿದಿ, ಈಗ ಏನಾದಂದ್ರ ನನ್ನ ಗಂಡನ ಮದುವೆ ಆಗ್ಬೇಕಂತ ಮಾಡಿದಿ ನೀನು? ಹಾ ಈಗ ಗಿರ್ಜಬಕ, ನೀ ಸೀದಾ ಮಾತಾಡ, ಮತ್ತೆ ಬಾಯ್ ಐತೆ ಹೇಳಿ ಹೆಂಗಾರ ಮಾತಾಡಿದ್ರೆ ಬಾಯಿ ಮೇಲೆ ಬಿಡ್ತೀನಿ, ಮತ್ತೆ ಅದೇ ಚಪ್ಪಲ್ ತಗೊಂಡು ಬಡಿತೀನಿ, ಮತ್ತೆ ಹಂಗ ಬಿಡಂಗಿಲ್ಲ ನಾನು. ಅಲ್ಲ, ನಾ ಯಾಕೆ ನಿನ್ನ ಗಂಡ ಮಾಡ್ಕೊಳ್ಳಿ? ನನ್ನ ಗಂಡ ಸತ್ತ ನಾನು? ಹಾ ಮನಾರ ನನ್ನ ಗಂಡ ಚಲೋ ಗಂಡನ ಅಂತ ಗಂಡ ಬಿಟ್ಕಿಸಿದ್ರೆ ನಾ ಯಾಕೆ ನಿನ್ನ ಗಂಡ ಮದ್ ಮಾಡ್ಕೊಳ್ಳಿ? ಏನ ಒಂದ್ ನಾಲ್ಕು ಮಾತು ಪ್ರೀತಿ ಮಾತಾಡ್ಬೇಕು ಮಾಮ ಅಂತ ಹೇಳ್ಕಿಸಿದ್ರೆ ಅದೆಲ್ಲ ಬಿಟ್ಟು ನೀ ಇಂಥವೆಲ್ಲ ಮಾತಾಡ್ಬಾರ್ದು ನೀ ಹೇಳ್ತೀನ. ಅಯ್ಯೇ ಬೋಳಿ, ನೀ ನಾಟಕ ಮಾಡ್ಬೇಡಿ ಈಗ, ನನಗೆ ಗೊತ್ತಿರತ್ತ ಮಾಡ್ರನ ನೀವು ನಿಮ್ಮ ಪ್ಲಾನ್ ಏನಂತ ಹೇಳ್ಕಿಸಿದ್ರೆ? ಹಾ ಈ ಇರು ಜೋಡಿ ಸೇರ್ಕಿಸಿದ್ರ ಈ ರವ ನೀನು ಕೂಡಿ ಏನ್ ಮಾಡ್ಬೇಕಂತ ಮಾಡಿದ್ರೆ ನಂಗೆಲ್ಲ ಗೊತ್ತಾಗೈತಿ. ವೈನಿ, ನೀವು ಬಾಯದ ಹೇಳಿ ಹೆಂಗಾರ ಮಾತಾಡ್ಬೇಡ್ರಿ. ಅಲ್ಲ, ನಾವೇನ್ ಮಾಡ್ಬೇಕಂತ ಮಾಡೀವಿ? ಹಾ ಎದಕ್ಕೆ ಮಾತಾಡಕತ್ತೀರಿ ನೀವು? ಏನ ಪಾಪ ನಿಮ್ಮ ಕಾಲ್ ಮುರ್ದೈತಿ, ನಾಲ್ಕು ದಿನ ಆಸರ ತರ ತಿಳ್ಕಿಸಿದ್ರ ನನ್ನ ಅನ್ನಿಗೆ ಇಲ್ಲಿ ತಂದು ಬಿಟ್ಟಿನಿ. ಹಂಗ ತಿಳ್ಕಿಸಿದ್ರ ನೀವು ಆಕಿನ ಬಗ್ಗೆ ಬಾಯಿ ಬಂದಂಗೆ ಮಾತಾಡಿದ್ರೆ ನಾ ಸುಮ್ಮನೆ ಇರಂಗಿಲ್ಲ ನೋಡಿ ಹೇಳ್ತೀನಿ. ಮತ್ತೆ ಸುಮ್ಮನೆ ಇರಂಗಿಲ್ಲ? ಅಲ್ಲ, ಏನ್ ಮಾಡ್ತೀರಿ ಸುಮ್ಮನೆ ಇರಂಗಿಲ್ಲ ಅಂತಂದ್ರೆ? ಅಲ್ಲ, ನೀವಿಬ್ರು ಏನ್ ಪ್ಲಾನ್ ಮಾಡಿರತ್ತೆ ನಂಗೆ ಗೊತ್ತಿಲ್ಲ ಮಾಡ್ರಿ ನೀವು? ಹಾ ನೀ ನೀನು ಆಕಿ ಸೇರ್ಕಿಸಿದ್ರ ಈಕಿನ ಗಂಡಗ ಡೈವರ್ಸ್ ಕೊಡಿಸಿ ಈಕಿನ ಏನಂದ್ರೆ ನನ್ನ ಗಂಡನ ಜೊತೆ ಮದುವೆ ಮಾಡ್ಬೇಕಂತ ನೀವು ಪ್ಲಾನ್ ಮಾಡಿಲ್ಲ? ಹೇಳ್ರಿ ನೋಡಮ್, ನೀವು ಕರೆ ಹೇಳ್ರಿ ನೀವು. ಏ ವೈನಿ, ಅಲ್ಲ ಇದಕ್ಕಿಂತ ತಲೆಯಲ್ಲಿ ಕಟ್ಟೈತೇನೆ ಇದು ಹೆಂಗಸಿಗೆ? ಏನಾರ ಮಾತಾಡ್ತಾಳ ಅದಕ್ಕೆ ಬಾಯಿ ಬಂದಂಗ? ಹೌದಾ, ನಾ ತಲೆ ಕೆಟ್ಟದಕ್ಕೆ ಆಯ್ತು, ನೀ ಹಿಂಗೆ ಮಾತಾಡಿಲ್ಲ ಅಂತ ಹೇಳಿ ನಿಮ್ಮ ಅವ್ವನ ಮ್ಯಾಗ ಆಣಿ ಮಾಡಿಲ್ಲ ಇರಿ ನೋಡಮ್ಮ ಅಂತ. ಎದಕ್ಕೆ ಆಣಿ ಮಾಡಲಿಲ್ಲ? ಹೌದು, ಮಾತಾಡಿ ನೋಡು ಏನಿವಾಗ ನೋಡ್ರ ಅತ್ತಿ, ನೋಡ್ದಿಲ್ಲ? ಅಲ್ಲ, ನಿನ್ನ ಮಗಳ ಹೆಂಗ ಒಪ್ಕೊಂಡು ನೋಡಿಲಿ. ಅಲ್ಲ, ಇಂತಕಿನ ನಮ್ಮ ಮನೆಗೆ ಇಟ್ಕೋಬೇಕನ? ನೋಡು, ನನ್ನ ಗಂಡಗ ಈಕಿ ಜೈ ಕಟ್ತಾಳತ್ತಿಕ್ಕಿ ಕೆಟ್ಟ ಇದ್ರಬೇಕು ನಿನ್ನ ಮಗಳದು. ಯವ್ವ ಇರು, ಏನ್ ಬೇವ ಇದೆಲ್ಲ ಮಾಡುದು? ಅಲ್ಲ, ನೀ ಯಾಕೆ ಹಂಗ ಮಾಡಕ್ ಹೋಗಿದಿ? ಅಲ್ಲ, ನೀ ಯಾಕೆ ಅವೆಲ್ಲ ಮಾತಾಡಕತ್ತೀರಿ? ಏ ಯವ್ವ, ನಾವೇ ಸುಮ್ ಸುಮ್ಕ ಮಾತಾಡಿದ್ದದು, ಕರೆ ಕರೆ ಅಲ್ಲ.
ಏನು ಹೇಳಕತ್ತಿ ಇರು? ಅಲ್ಲ, ಸುಮ್ ಸುಮ್ಕ ನಾವೆಲ್ಲ ಯಾಕೆ ಮಾತಾಡಕತ್ತಿದ್ವ? ಅಲ್ಲಪ್ಪ, ಜಯ ಬಗ್ಗೆ ನಾ ಯಾವತ್ತೂ ಹಂಗೆ ಅನ್ಕೊಂಡಿದ್ದಿಲ್ಲ ಪಾಪ. ಅಲ್ಲ, ಸುಮ್ಮನೆ ಕೆಟ್ಟ ಹೆಸರಲ್ಲ ನಾವು ಇದೆಲ್ಲ ಹಂಗೆ ಮಾತಾಡ್ಬಿಡ್ದವ.
ಅಯ್ಯೋ ಮಾವರ, ಅವೆಲ್ಲ ನಾವು ಬೇಕಂತ ನಾಟಕ ಮಾಡಿದ್ರಿ. ಹಿಂಗ ಈಕಿಂದು ಬಂಡವಾಳ ಹೊರಗೆ ತರಬೇಕಾಗಿತ್ರಿ ನಾವು, ಅದ್ರ ಸಂಬಂಧ ನಾವು ಹಂಗ ನಾಟಕ ಮಾಡಿದ್ರಿ ನಾನು ಮತ್ತೆ ವೈನಿ ಸೇರಿ. ಏ ನಿಮ್ಮ ಮಣ್ಣಾಗಿರ್ಲಿ. ಅಲ್ಲ, ಯಾರ ನಾಟಕ ಏನ್ ಹೊರಗೆ ತರಬೇಕಾಗಿತ್ತು ಒಂದಿಟ್ಟು ಚಂದ ಹೇಳ್ರಿ ನಿಮ್ಮ. ಏ ಯವ್ವ, ಇಟ್ಟೆಲ್ಲ ಆದ್ರೂ ನಿನ್ಗೆ ಏನ ಅರ್ಥ ಆಗಲಾಗೈತೇನ? ಅಲ್ಲ, ಈಕೆ ಯಾಳಕ್ಕೆ ನಿನ್ನ ಮುದ್ದಿನ ಸಸಿ, ಹ್ಮ್ ಈಕಿಗೆ ಯಾ ಕಾಲು ಮುರ್ದಿದ್ದಿಲ್ಲ, ಕೈನೂ ಮುರ್ದಿದ್ದಿಲ್ಲ. ಈಕಿ ಈಕಿ ನಿನ್ನ ಕೈನ ಸೇವಾ ಮಾಡಿಸ್ಕೋಬೇಕಂತ ಹೇಳ್ಕಿಸಿದ್ರ ಬೇಕತ್ತರ ನಾಟಕ ಮಾಡಿದ್ದಕ್ಕಿ. ಆ ದಸರಿ ಹಬ್ಬಕ್ಕೆ ಮನೆ ಸ್ವಚ್ಛ ಮಾಡ್ಬೇಡ ಅಂತ ಹೇಳಿ ಬೇಕತ್ತರ ಮೆಟ್ಲು ಮೇಲೆ ಬಿದ್ದರಂಗೆ ನಾಟಕ ಮಾಡಿ ಕಾಲು ಮುರ್ಕೊಂಡಿನ ಅಂತ ಹೇಳಿದ್ದಕ್ಕಿ. ಈಗ ಯಾವ ಕಾಲು ಮುರಿದಿಲ್ಲ, ಕೈನೂ ಮುರಿದಿಲ್ಲ, ಏನ್ ಮಣ್ಣು ಆಗಿಲ್ಲ.
ಇರು, ಏನು ಹೇಳಕತ್ತಿದ್ದಿ? ಅಲ್ಲ, ಗಿರಿಜಾ ಯಾಕೆ ನಾಟಕ ಮಾಡಬೇಕು? ಆ ಆಕೆಗೇನು ಜರೂರತ್ ಐತಿ?
ಏ ಇರಿ, ನೀ ಸುಮ್ ಸುಮ್ಕ ಏನೋ ಹೇಳ್ಬೇಡ, ಮತ್ತೆ ಹೇಳ್ತೀನಿ ನಿನಗೆ. ಮತ್ತೆ ಇಲ್ಲ ನೀನು ತಲೆನ ಬೋಳ್ಸ್ಬಿಡ್ತೀನಿ ನಾನು. ಅಲ್ಲಲ್ಲೇ ನನ್ನ ಮನ್ಯಾಗ ನಾ ಯಾಕೆ ನಾಟಕ ಮಾಡಂದಿ? ನನಗೇನು ಅಂತ ಪರಿ ಹರ್ಕತ್ ನಿಂತೈತಿ ನಾಟಕ ಮಾಡೋದು?
ಆ ಎದಕ್ಕಂದ್ರ ಅದ ನನಗ ನಮ್ಮ ಅವ್ಗ ಕೆಲಸ ಹಚ್ಬೇಕು, ನೀ ಯಾವ ಕೆಲಸ ಮಾಡಬಾರ್ದು, ಮಾರಾಣಿ ಹಂಗಿರ್ಬೇಕು ಅಂತ ಹೇಳ್ಕೇಶಂದ್ರ ನೀನು ನಾಟಕ ಮಾಡಿದ್ದೆ. ನಮ್ಗೇನು ಗೊತ್ತಿಲ್ಲ ಮಾಡಿ ನಾನು ನಾಟಕ ಮಾಡಿದ್ ನೀನು. ಅಲ್ಲ ಬೆಂಡ್ಲಿ, ಅಲ್ಲ ಕೆಲಸ ಮಾಡೋ ತಪ್ಪಿಸ್ಕೋಬೇಕಂತ ಹೇಳಿ ಈ ಪರಿ ನಾಟಕ ಮಾಡೋದಾ ನೀನು? ಹ್ಞೂ ಬೇವ, ಆ ನಿನ್ನ ಕೈಲಿ ಕೆಲಸ ಮಾಡ್ಕೊಂಡು ಸಾಕಾಗಿಲ್ಲ ಅಂತ ಹೇಳಿ ನನ್ನ ಕರ್ಸಿ ನನ್ನ ಕಡೆಯಿಂದ ಕೆಲಸ ಮಾಡಿಸ್ಬೇಕಂತ ಪ್ಲಾನ್ ಆಗಿತ್ತಾ? ಅದಕ್ಕೆ ನನಗೆ ಮೊದಲ ಡೌಟ್ ಬಂತು ಈಕಿನ ಮ್ಯಾಲ. ಕಾಲ್ ಮುರಿದ್ರು ಒಂದಿನ ಪತ್ತೆ ಮಾಡಲ್ಲ, ಬ್ಯಾನಿ ಅಂತ ಹೇಳಲ್ಲ, ಏನು ಹೇಳಂಗಿಲ್ಲ, ಹೆಂಗೆ ಈಕಿಂದು ಅಂತ ಹೇಳಿ ಡೌಟ್ ಬಂತ ನನಗೆ. ಅದಕ್ಕೆ ನಾನೇನಂದೆ, ಲಕ್ಷ್ಮೀ ವೈನಿ ಅಂತಕ್ಕ ಮತ್ತು ಈಕಿನಂತಕ್ಕ ರಾಜಿ ಅಂತಕ್ಕ ಕೇಳಿದೆ. ಅವ್ರು ಹೇಳಿದ್ರೆ ನನಗೆ ಹಿಂಗೆ ಹಿಂಗೆ ಮಾಡತ್ತೆ ಹೇಳಿದ್ರ. ಅದ್ರ ಸಂಬಂಧ ನಾ ಜಯ ಕರ್ಕೊಂಬಂದು ಇಲ್ಲಿ ಬಿಟ್ಟೆ. ಈಗ ನೋಡಿ ಈಗ ಹೆಂಗೆ ಬಂತಿಕ್ಕಿಂದು ಬಂಡವಾಳ ಹೊರಗೆ. ಏ ಅವ್ವ, ನಾ ಏನು ಮಾಡಲಿ? ಅಲ್ಲ ಇಟ್ಟೆಲ್ಲ ಮಾಡಿರನ ನೀವು? ಹಾ, ಅಲ್ಲ ನನಗೆ ಒಂದು ಮಾತು ಅಂದ ಇಲ್ಲ ಇರು ನೀನು. ಯವ್ವ, ನೀನು ಬಾಯಿಗೆ ಮಾತು ನಿಂದಿರ್ತವನ? ಮತ್ತೆ ಯಾವ ಮೈಲಾರ ಹೋಗಿ ಕಿಶಿಂದಕ್ಕೆ ಹೇಳಿದ್ರೆ ನಾ ಏನು ಮಾಡಲಿ? ಅವ್ರ ಮೊದ್ಲ ಅರು ಮರ್ವಾ ನಿನಗೆ ಏನಾರ ಹೇಳಕ್ ಹೋಗಿ ಏನಾರ ಹೇಳ್ಬಿಡ್ತೈತೆ ಕಿಶಿಂದ್ರ ಹೇಳಿಲ್ಲ ನಾವು. ಮೊದ್ಲ ನಮಗೆ ಗೊತ್ತಿತ್ತಿಕ್ಕಿಂದ ಇಟ್ಟು ನಾಟಕ ಅಂತ ಹೇಳಿ ಈಕಿನ ಬಾಯಿಲೇನ ಹೊರಗೆ ತರಿಸ್ಬೇಕಂತ ಹೇಳಿ ಇಟ್ಟೆಲ್ಲ ಮಾಡಿದ್ದು ನಾವು. ಹ್ಞೂ ಕೇಳಿ ಇವಾಗ ನಿನ್ನ ಸೊಸಿಗೆ ಎದಕ್ಕೆ ನಾಟಕ ಮಾಡ್ಯಾರ ಅಂತ ಹೇಳಿ. ಏ ಹೌದು ನೋಡ್ಲೆ, ನಾಟಕ ಮಾಡಿ ನೋಡ. ಏನು ಮಾಡಕ್ಕಿದ್ದೀನಿ ನೀನು? ಅಲ್ಲ ನನ್ನ ಮನೆ ಐತಿ, ನನ್ನಿದು, ನಾ ಏನಾರ ಮಾಡ್ಕೋತೀನಿ. ಹಂಗ ತಿಳ್ಕಿಸಿಂದ್ರ ನೀನು ಈಕಿನ ಕರ್ಕೊಂಡ್ ಬಂದು ನನಗೆ ಇದು ಮಾಡಕತ್ತಿದ್ದೆ ನೀನು ನಾಟಕ. ಆ ಮುಳ್ಳನ್ನ ಮುಳ್ಳಿನಿಂದ ತೆಗಿಬೇಕತ್ತ ಅಂದ್ರ ನಾ ಅದಕ್ಕೆ ಬುದ್ಧಿ ಬರೋದು, ಇಲ್ಲಾಂದ್ರ ಬರಂಗಿಲ್ಲ. ಅದಕ್ಕೆ ನಾ ಜಯನ್ ಕರ್ಕೊಂಡ್ ಬಂದು ಜಯ ನಮ್ಮ ನಮ್ಮ ಅಣ್ಣಾಗ ಹತ್ರ ಆಗೋಂಗ್ ಮಾಡ್ಕಿಸಿದ್ರ ನೀನು ಹೊಟ್ಟೆ ಉರ್ಸಿದ್ದು ನೀಗ ಏನಾದಂದ್ರ ಅಟ್ಟೆಲ್ಲ ಮಾಡಿದ್ರು ನೀನು ನಾಟಕ ಮಾಡಕ್ ಬಿಡಲಾಗಿದ್ದಲ್ಲ. ಅದಕ್ಕೆ ಇವತ್ತು ನಾವು ಒಂದು ಪ್ಲಾನ್ ಮಾಡಿದ್ವಿ. ಅದಕ್ಕೆ ಜಯನ್ ಜೊತೆ ನಮ್ಮ ಅಣ್ಣನ ಮದುವೆ ಮಾಡ್ಬೇಕಂತ ಹೇಳಿ ಮಾತಾಡ್ಕೊಂಡ್ವಿ. ಅದನ್ನ ನೀ ಕೇಳಿಸ್ಕೊಂಡು ಅದಕ್ಕೆ ಇಲ್ಲಿ ಬಂದು ನಿಂದು ನೀನ ಹಳ್ಳಕ್ಕೆ ಬಿದ್ದಿ.
ಏ ಗಿರ್ಜಿ, ಅಲ್ಲ ನಿನಗೇನಾರ ತಲೆಗೆ ಬುದ್ಧಿ ಐತಿ, ಸಗಣಿ ಐತಿ? ಹಾಂ, ಅಲ್ಲ ಸಣ್ಣ ಹುಡುಗರ ಮುಂದೆ ಹಿಂಗೆಲ್ಲ ಮಾಡ್ತಿಲ್ಲ, ನಿನಗೇನು ಖಬರಿಲ್ಲ ಹೆಂಗ್ಸಿಗೆ? ಅಲ್ಲ ನೀ ನಮ್ಮ ಅವ್ವನ ಕೈಲೇ ಕೆಲಸ ಮಾಡಬೇಕು, ನಮ್ಮ ತಂಗಿ ಕೈಲೇ ಕೆಲಸ ಮಾಡಿಸ್ಬೇಕಂತ ಹೇಳಿ ಈ ಪರಿಲ್ಲ ನಾಟಕ ಮಾಡಕತ್ತಿದ್ದಿ ನೀನು? ಹಾಂ
ಅಲ್ರಿ, ಮತ್ತೆ ಸುಮ್ಮ ಇದ್ದಕ್ಕಿಗೆ ಏನದಂದ್ರ ನಿಮ್ಮ ಅವ್ವ ಕರ್ ಕರ್ ಕೆಲಸ ಹೇಳಿದ್ರೆ ಮತ್ತೆ ನನಗೆ ಸೀಟ್ ಬರೋದಿಲ್ಲನ, ಅದಕ್ಕೆ ನಾ ಹಂಗೆ ಮಾಡಿದ್ದು. ನೋಡೇನ ನೋಡು, ನಿನ್ ಮುಂದೆ ಹೆಂಗ್ ಮಾತಾಡ್ತಾಳ ನಿನ್ ಹೆಂಡತಿದಕ್ಕಿ. ಅಲ್ಲ ನಿನ್ನ ನಿನ್ನ ಎದುರಿಗ ಒಂಥರ ಇರ್ತಾಳ, ನೀ ಇಲ್ಲಾರ್ದಾಗ ಒಂಥರ ಇರ್ತಾಳ. ಅವಾಗಂತೂ ಒಂದಿಟ್ಟು ಇಟ್ಟು ಚಂದ ನೋಡ್ಕೊಳಂಗಿಲ್ಲ ಆಕಿ. ನೀ ಇಲ್ಲ ಇದ್ದಾಗ ಜೀವ ಮಾಡ್ತಾಳ, ನೀ ಇಲ್ಲಾರ್ದಾಗ ಏನಂದ್ರೆ ಆಕಿಗೆ ಎಟ್ಟು ಕಿರಿಕಿರಿ ಮಾಡ್ತಾಳ ಗೊತ್ತನ? ಎಲ್ಲ ಕೆಲಸ ಅವನಂತಕ್ಕೆ ಮಾಡಿಸ್ತಾಳ. ಆದ್ರ ಅವ್ವ ಯಾರ ಮುಂದೆ ಹೇಳ್ಕೊಳಂಗಿಲ್ಲ.
ಅಲ್ಲಲೇ ಬೋಸುಡಿ, ನಿನಗೆ ಎದಕ್ಕೆ ಕಟ್ಕೊಂಡಿನಿ ನಾನು? ಹಾಂ, ಅಲ್ಲ ನಮ್ಮ ಅವ್ವನ ಕೈಲೇ ಕೆಲಸ ಮಾಡಿಸ್ತೀನಿ ನೀನು, ಎಟ್ಟಿದ್ದಿರ್ಬೇಕು ನಿನ್ನ ಮೈಯಾನ್ ತಿಂಡಿ. ಹಾಂ, ಮತ್ತೆ ನಾಟಕ ಮಾಡ್ತಿದ್ದಿ ನಾಟಕ.
ಏ ವಾ ವಾ ರೀ, ಎಂತ ಪರಿ ಹೊಡಿತೀರಿ ಅಲ್ರಿ? ನಾನು ನಿಮ್ಗೆ ಹೇಳ್ತಿದ್ದೀನಿ, ಆ ಹೆಂಡತಿ ಮೇಲೆ ಕೈ ಮಾಡ್ತೀರಲ್ಲ, ನಿಮ್ಗೆ ಒಂದಿಟ್ಟು ನಾಚಿಕೆ ಆಗಿಲ್ಲನ್ರಿ?
ಹಾಂ, ನಾಚಿಕೆ ನಿನಗಾಗ್ಬೇಕು, ನಾಚಿಕೆ ನನಗಲ್ಲ. ಅಲ್ಲಲೇ ನಿನಗೆಟ್ಟು ಧೈರ್ಯ ಇದ್ರೆ ನಮ್ಮ ಅವ್ವನ ಕೈಲಿ ಕೆಲಸ ಮಾಡಿಸ್ಬೇಕಂತ ಮಾಡಿದ್ನಿ. ಹಾಂ, ಮತ್ತು ನಮ್ಮ ಅವ್ವನ ಮ್ಯಾಗ ಇಲ್ಲಾರ್ದೊಂದೆಲ್ಲ ಚಾಡಿ ಹೇಳ್ತಿದ್ದೀನಿ ನನ್ನ ಮುಂದೆ ಬಂದು. ಏನ ನನ್ನ ತಂಗಿ ಶಾಣೆಕಾಳ ಏ ನಿಂದೆಲ್ಲ ಬಂಡವಾಳ ಬಯಲು ಮಾಡಿದ್ಲು, ಇಲ್ಲಾಂದ್ರೆ ಇನ್ನೂ ಎಷ್ಟು ವರ್ಷ ನಾ ಹಿಂಗೆ ನಿನ್ನ ನಂಬ್ತಿದ್ನೇನು.
ಎನ್ನ ಅಟ್ಟ ಅಲ್ಲ, ಪಾಪ ಚಿಂತ್ಯಾಗ ಈ ಹಾಸ್ಟೆಲ್ ಕೆದಕ್ ಬಿಟ್ಟಾಳ ಅಂದಿದ್ದೀನಿ ನೀನು. ಈಕಿಂದೆಲ್ಲ ನಾಟಕ ಅವ ನಿನ್ ಮುಂದೆ ಹೇಳ್ತಾನಂತ ಹೇಳಿ ಅವ್ನಿಗೆ ಒಯ್ದು ಕಿಸಿಂದ್ರೆ ಹಾಸ್ಟೆಲ್ ಬಿಟ್ಟಾಳ ನೋಡು ಆ ಸಣ್ಣ ಪಾರಗ. ಅಲ್ಲ ನೀನ ನೋಡ್ತಿ ದಿನ ಬೆಳಕಾದ್ರೆ ಟಿವ್ಯಾಗ ಹಾಸ್ಟೆಲ್ನಾಗ ಇದ್ದ ಹುಡುಗರಿಗೆ ಹೆಂಗ್ ಹೊಡಿತಾರ ಏನ್ ಮಾಡ್ತಾರ ಅಂತ ಹೇಳಿ ಕಿಸಿಂದ್ರೆ. ಅಲ್ಲ ಪಾರ ಇಂಥ ಸಣ್ಣ ವಯಸ್ಸಿನಾಗ ಏನದಂದ್ರ ಅಪ್ಪ ಹೋಗ್ಬಿಟ್ಟಿರಂಗಾಗ್ಯದ.
ನಿಮ್ಮ ಮೌನ ನನ್ನ ನಿನ್ನ ನಿನ್ನ ಚಾಡಿ ಚಾಡಿ ಹೇಳ್ತಾನಂತ ಹೇಳ್ಕಿಸಿಂದ್ರೆ ನಿನ್ನ ಚಾಟ ತೀರ್ಸ್ಕೊಳ್ಳೋ ಸಂಬಂಧ ನನ್ನ ಮಗನನ್ನ ನಿನ್ನ ದೂರ ಮಾಡ್ತಿದ್ದಿ ನೀನು. ನೀ ನೀ ಇಂಥವು ಹಲ್ಕಟ್ ಕೆಲಸ ಮಾಡ್ಬೇಕಂತ ಹೇಳ್ಕಿಸಿಂದ್ರೆ ಅಂಥದ್ದು ಏನು ಸಿಗ್ತದಲ್ಲಿ ನಿನಗೆ? ಆಕಿನೂ ನಿಮ್ಮ ತಾಯಿ, ಥೂ ನಿನ್ನ ನಿನ್ನ ತಾಯಿ ಅಂತ ತಾಯಿ ಅಲ್ಲ, ತಾಯಿಗ ಹಂಗೆ ಮಾಡ್ದಕ್ಕೆ ನೀನು ಇನ್ನು ನನ್ನ ನನ್ನ ಮಗುಗೆ ನೀ ಏನು ಮಾಡ್ಲಿಕ್ಕಿಲ್ಲ.
ತಾಯಿ ಅಕ್ಕ ತಮ್ಮ ತಂಗಿಯನ್ನ ಕನಿಕರ ಇದ್ರಲ್ಲ ನಿನಗೆ. ಒಟ್ಟು ನಿನಗೆ ರೊಕ್ಕ ಒಂದ ಬೇಕು, ನಿನಗೆ ರೊಕ್ಕ ಪಿಶಾಚಿದ್ದೀದಿ ನೀನು. ನಿಮ್ಮ ಮೌನ ನಿನ್ನ ಇಟ್ಕೋ, ರೊಕ್ಕನ ಇಟ್ಕೊಂಡು ರೊಕ್ಕ ಜೊತೆನ ಸಂಸಾರ ಮಾಡಿ ನೀನು. ಗಂಡ ಹೆಂಡತಿ ಮಕ್ಳು ಯಾರು ಬೇಡ ನಿನಗೆ, ಅದ್ರ ಜೊತೆನೇ ಇದ್ದು ಬಿಡು ನೀನು. ಹ್ಞೂ ಆತು, ನಾನಾ ನಾ ನಾನು ನಮ್ಮವ್ವ ಬೇರೆ ಇರ್ತೀವತ್ತ, ಇನ್ನು ಮುಂದೆ ನೀನೇ ಬೇರೆ ಇದ್ದು ಬಿಡು.
ಏ ಅಪ್ಪ ಇರು, ಅಲ್ಲ ಹಂಗೆ ಮಾತಾಡೋದಲ್ಲ ಅದು. ಅಲ್ಲ ಏನಾಕಿ ಮಾತಾಡತ್ತೆ ಹೇಳಿ ನೀನು ಹಂಗೆ ಮಾತಾಡಿದ್ರೆ ಹೆಂಗಪ್ಪ ಯಪ್ಪ? ಯವ್ವ ನೀ ಸ್ವಲ್ಪ ಸುಮ್ಮನಿರು, ಎಲ್ಲದಕ್ಕೂ ನೀನು ಸೊಸಿ ಸಪೋರ್ಟ್ ಮಾಡ್ಕೊಂಡು ಬರಕ್ಕೆ ಹೋಗ್ಬೇಡ ನೀನು. ಅಲ್ಲ ನೀ ಹಂಗೆ ಮಾಡಿ ಮಾಡಿ ಮಾಡಿನೇ ಆಕೆ ಇವತ್ತು ಹಿಂಗೆ ಆಗಿದ್ದು. ರೀ ತಪ್ಪಾಗ್ಯದ್ರಿ ಅಪ್ಪ ನಂದು, ಇನ್ನೊಂದು ಸರ್ತಿ ನಾ ಒಟ್ಟು ಅತ್ತಿಗೇನು ಕೆಲಸ ಹೇಳಂಗಿಲ್ಲ, ನಾನಾ ನಾನು ಎಲ್ಲ ಕೆಲಸ ನಾನಾ ಮಾಡ್ಕೋತೀನಿ ಅಂತ ತಪ್ಪಾಗ್ಯದ್ರಿ ನಂದು.
ನಿಮ್ಮ ಮೌನ ನೀ ಏನು ಹೇಳಿದ್ರು ಅಟ್ಟೇಲೆ ನಿನ್ನ ಮಾತನ್ನ ಕೇಳುವುದಿಲ್ಲ. ನಿಂದು ನೀ ಕಡೆಕಿರು, ನಂದು ನಾ ಕಡೆಕಿರ್ತೀನಿ ಅಟ್ಟ ಏನ.
ಅಲ್ಲ ಕಾರ್ಯವತಿ ಕಟ್ ಹಸಿ ಕಟ್ಟೆ ಕಾಲು ಹಿಡಿಬೇಕಂತ ಹೆಂಗಾರ ಮಾಡಿ ಒಂದು ಕಾಲು ಹಿಡ್ದ ಕಲಕ್ಕೆ ಒಪ್ಪಿಸ್ಬೇಕು, ಇಲ್ಲಾಂದ್ರೆ ಈ ಜೈ ನನ್ನ ಗಂಡ ಕಟ್ಕೊಂಡ ಬಿಡ್ತಾಳಕಿ. ಮಾವರ ಕರೆಕ್ಟ್ ಹೇಳಕತ್ತೀರಿ ನೀವು. ಅಲ್ಲ ಇಂಥ ಹೆಂಗಸರಿಗೆ ಹಿಂಗ ಮಾಡ್ಬೇಕು ಇವರಿಗೆ, ಇವ್ರಿಗೆ ಒಟ್ಟು ಸಲಿಗೆ ಕೊಡ್ಬಾರ್ದು ನೋಡ್ರಿ. ಜಯ ನೀ ಸ್ವಲ್ಪ ಸುಮ್ಮನಿರವ, ಅಲ್ಲ ನಿನ್ ಬಗ್ಗೆ ಮಾತಾಡಿ ನೀ ಭಾಳ ದೊಡ್ಡ ತಪ್ಪಾಗೈತವ, ಇನ್ನು ಮುಂದೆ ನಾನು ನಿನಗೇನು ಅನ್ನಂಗಿಲ್ಲ, ನೀ ಜರ ಸುಮ್ಮಿರು ರೀ. ಹಂಗಲ್ರಿ ನಾ ಇನ್ ಮುಂದೆ ಒಟ್ಟ ತಪ್ಪು ಮಾಡಂಗಿಲ್ರಪ್ಪ, ನೀವು ಹೆಂಗೆ ಹೇಳ್ತೀರಿ ಹಂಗ ಕೇಳ್ಕೊಂಡಿರ್ತೀನಿ ಅಂತ ದಯವಿಟ್ಟು ನಂಗೆ ಕ್ಷಮಿಸ್ಬಿಡ್ರಿ. ಏನ ನೀವು ಒಟ್ಟ ಮಳ್ಳ ಬೇಡ ಹೇಳ್ತೀನಿ ನಾನು ನಿನಗೆ. ಅಲ್ಲ ಈಕಿ ನಾಟಕ ನಿದೇನು ಹೊಸ್ತಲ್ಲ, ಹರ್ರ ಸಲ ಹಿಂಗ ಮಾಡ್ತಾ ಈಕಿ ನಾಟಕ ಮಾಡೋದು, ಈಕಿನ ಮಾತಾ ಕೇಳ್ಬೇಡಿ ಸಲ ನೀವು ಒಟ್ಟ. ಏ ಇರು, ಅಲ್ಲ ನೀ ಸುಮ್ ಕುಂದ್ರ, ಅಲ್ಲ ನೀ ಎದಕ್ಕೆ ಮಾತಾಡಕತ್ತಿ, ಗಪ್ಪಿರ, ನಿನ್ಗೇನು ಗೊತ್ತಾಕೈತಿ? ಹಾಂ ಅಲ್ಲ ಗಂಡ ಹೆಂಡತಿ ಮನಿ ಅಂದ ಮೇಲೆ ಒಂದು ಮಾತು ಬರ್ತಾವು, ಒಂದು ಮಾತು ಹೊಕ್ಕವು, ಅದಕ್ಕೆ ಹೇಳ್ಕೇಶಂದ್ರ ಗಂಡ ಹೆಂಡತಿಗೆ ಬಿಡುದು ಹೆಂಡತಿ ಗಂಡಗೆ ಬಿಡುದು ಮಾಡಿದ್ರೆ ಚಲೋ ಕಾಣ್ತೈತೇನ? ಹಾಂ ಏನಂತಾರ ನಾಳೆ ಊರನ್ ಮಂದಿ, ನಿಮ್ಮ ಅಣ್ಣಗಂತಾರ, ಆಕಿಗೆ ಅನ್ನಂಗಿಲ್ಲ ಯಾರು, ಆಕಿನ ಚಟಾನ ಎಲ್ಲರಿಗೂ ಗೊತ್ತಾಗೈತಿ, ನಿಮ್ಮ ಅಣ್ಣ ಕೆಟ್ಟ ಅನ್ಸ್ಕೋಬೇಕನ್ನ ಊರ್ ಮಂದಿ ಕೈಲಿ. ಸುಮ್ ಕುಂದ್ರ ನೀನು ಇರು. ಇಲ್ಲಿ ಕೇಳಪ್ಪ ನಾ ಹೇಳ್ತೀನಿ ನೋಡು. ಅಲ್ಲ ನಿನಗೆ ನನ್ನ ಮಾತಿನ ಮೇಲೆ ಗೌರವ ಇತ್ತಂದ್ರೆ ಸುಮ್ಮ ಒಳಗೆ ನಡಿ. ಆಕಿ ಏನ ಬುದ್ಧಿಗಡಿ ತಿಳಿಲಾರ ಕೆಲಸ ಮಾಡ್ಯಾಳತ್ತಂದ್ರೆ ನಾವು ಹಂಗೆ ಮಾಡಿದ್ರೆ ಚಲೋ ಕಾಣಂಗಿಲ್ಲ ಆಕಿಗೆ. ಆಕೆ ಮನ್ಯಾಗೆ ಹೆಂಗಿರ್ಬೇಕು ಹಂಗೆ ಇಟ್ಕೊಂಡು ಕೇಸಿಂದ್ರೆ ಇರು, ಅದೆಲ್ಲ ಬಿಟ್ಟು ಕೇಸಿಂದ್ರೆ ಆಕಿನ ಬಿಟ್ಟು ಹೋಗ್ತೀನಿ ಮಾಡ್ತೀನಿ ಅಂತಂದ್ರೆ ಚಲೋ ಕಾಣ್ತೈತೇನ ಅದು? ಹಾಂ ಎತ್ತ ಎರಿಗೆತ್ತ ಕೋಣ ನೀರಿಗೆತ್ತ ಕಂಗಾಕತ್ತಿ. ಅಲ್ಲ ಈ ದಿನ ತಾಕೊಂಡಿದ್ದಕ್ಕೆ ಏನು ಸಮ ಇದು ಸಿಗ್ತೈತಿ?
ಹ್ಞೂ ಆತು ಬಿಡುವೇವ, ನೀ ಹೇಳಕತ್ತಿ ಅಂತ ಹೇಳಿ ನಿನ್ನ ಮಾತಿಗೆ ಬೆಲೆ ಕೊಟ್ಟು ಬಿಡಾತೀನಿ ಈಕಿಗೆ. ಮತ್ತು ಇದೇ ಇದೇ ಲಾಸ್ಟ, ಮತ್ತೆ ಹೇಳ್ತೀನಿ ಇನ್ನೊಂದು ಬಾರಿಗೆ ಹಿಂಗೆ ಮಾಡಿದ್ಲು ನಾ ಮಾತ್ರ ತಿಕ್ಕಿನ ಮನ್ಯಾಗ ಇಟ್ಕೊಳಂಗಿಲ್ಲ, ಹೊರಗೆ ಹಾಕ್ತೀನಿ ಕಿನ್ನ ಈಕಿನ. ಕೆಲ ಕೇಳಿಕಿಲೆ ಸುಮ್ಮ ನಮ್ಮ ಅವ್ವನ ಮಾರಿ ನೋಡ್ಕಿಸಿಂದ್ರ ನಿನಗೆ ಮನ್ಯಾಗ ಬಿಡಾಕತ್ತೀನ. ಇನ್ನೊಂದು ಬಾರಿ ಹಿಂಗೆ ಏನಾರ ಮಾಡ್ದಿ ಗೊತ್ತಾತ ನನಗೆ, ಮತ್ತು ನಿನ್ನ ಕಾಲ ಮುರಿದು ಬಿಡ್ತೀನಿ. ನಾನ ಮುರಿತೀನಿ ಕಾಲ, ನೀ ಮುರ್ಕೊಳ್ಳೋದೇನು ಬೇಕಾಗಿಲ್ಲ, ನಾಟಕ ಮಾಡೋದು ಬೇಕಾಗಿಲ್ಲ. ನಾನೇ ನೀನು ಎರಡು ಕೈ ಕಾಲ ಮುರಿದು ಕುಂದಿರ್ತೀನಿ ಒಂದು ಮೂಲ್ಯಾಗ.
ಹ್ಞೂ ಆತ್ ತಗೋರಿ, ನಾ ಏನು ಮಾಡೋದಿಲ್ರಿ ಒಟ್ಟ.
ಯವ್ವ ನಡಿಬೆ ಒಳಗೆ. ಹ್ಞೂ ಮಾಡಕ್ಕೆ ಇನ್ನೊಂದ್ಸಲ ನಾಟಕವಾಗಿ ಹೇಳ್ತೀನ. ಜಯ, ನಮ್ಮಿಂದ ಭಾಳ ದೊಡ್ಡ ತಪ್ಪಾಗೈತವ. ಅಲ್ಲ ನಮ್ಮ ಸಂಬಂಧ ನೀನು ನಿನ್ನ ಮನೆ ಗಂಡ ಎಲ್ಲ ಬಿಟ್ಟು ಬಂದು ಕೇಸಿಂದ್ರ ಇಟ್ಟೆಲ್ಲ ಮಾಡ್ಬೇಕಾತು.
ಅಯ್ಯೋ ಮಾವರ ಎಂತ ಮಾತಾಡ್ತೀರಿ ಅಲ್ರಿ, ನಿಮ್ಮಂತ ಒಳ್ಳೆ ಮನುಷ್ಯರಿಗೆ ಸಹಾಯ ಮಾಡೋದು ನಂದೇನು ಇದು ಎಲ್ಲ ಬಿಡ್ರಿ. ಅಲ್ಲ ನಮ್ಮ ಮೈನಿಗಿಂತ ಹೆಚ್ಚಂದ್ರೆ ನನ್ಗೆ ಇದು ಮಾಡೋದು. ನಮ್ಮ ಮೈನಿ ಹೇಳಿದ್ರಲ್ರಿ, ಅದಕ್ಕೆ ನಾನು ಬಂದೆ ಇಟ್ಟೆಲ್ಲ ಮಾಡ್ದನ್ರಿ. ಮೊದ್ಲ ಹೇಳಿದ್ರ ನೀವು ನಂಬ್ತೀರ ಎಲ್ಲ ಹೇಗಿಸಿದ್ರೆ ನಾವು ಹೇಳಿಲ್ರಿ, ಫೋನ್ನಾಗ ರೆಕಾರ್ಡ್ ಮಾಡ್ಕೊಂಡಿದ್ರಿಕಿಂದು.
ಹ್ಞೂ ಬೇಷ್ ಮಾಡಿ ತಗೋವಾ, ಇಲ್ಲಾಂದ್ರೆ ಈಕೇನು ಒಪ್ಕೋತಿದ್ಲನ? ಹ್ಞೂ ಇಟ್ಟಕ್ಕ ಒಪ್ಕೊಳ್ಳೋ ಹೆಂಗೆ ಸನ ಈಕಿ, ನಿನಗೆ ಗೊತ್ತಿಲ್ವಾ ಈಕಿದ್ದು ಭಾಳ ಐತಿಕಿಂದು. ಹ್ಞೂ ತವ್ರ ಮನೆಯವ್ರಿಗೆ ಅಲ್ಲ ಅನ್ಸ್ತೆ ಕಾಳಿಕಿ, ಇನ್ನು ನನ್ನ ನನ್ನ ನಿನ್ನ ಬಿಡ್ತಾಳ ಈಕಿ. ಆತ್ ನಡ್ರಿ ಒಳಗೆ ನಡ್ರಿ.
ವೈನಿ ನಾವು ಮತ್ತೆಲ್ಲ ಮುಗಿತಲ್ರಿ, ನಾವು ಇನ್ನು ಊರಿಗೆ ಹೋಗೋಣಂತ್ರಿ. ಮತ್ತೆ ನಾನು ನಮ್ಮ ಮನೆಗೆ ಹೋಗ್ಬೇಕ್ರಿ ಅಪ್ಪ. ಆ ತಗೋ ಜಯ, ಇವತ್ತ ಹೋಗೋಣಂತ ಊರಿಗೆ ಸಂಜೆ ಮುಂದೆ ಹೋಗೋಣಂತ ನಾವು. ಏನ ಒಂದು ಕಾರ್ ಗೀರ್ ಬುಕ್ ಮಾಡಪ್ಪ ನಾವು ಸಂಜೆ ಮುಂದೆ ಹೋಗ್ತೀವಿ. ಪಾಪ ಜಯ ಆಕಿನ ಊರಿಗೆ ಹೋಗಕ್ಕಳ ಮತ್ತೆ ಅದಕ್ಕೆ. ಅಯ್ಯ ತಂಗಿದಾರೆ ಇನ್ನೊಂದು ಎರಡು ದಿನ ಇದ್ದು ಹೋಗ್ತಿರ್ತೀರಿ ತಗೋರಲ್ಲ. ಅತ್ತಿ ಇಲ್ರಿ ಅತ್ತಿ, ನನಗೂ ಭಾಳ ದಿನ ಆಗಿದೆ ನನ್ನ ಗಂಡ ಮನೆ ಬಿಟ್ಟು ಬಂದು ಹೋಗ್ತೀನಿ ರೀ ನಾನು. ಮತ್ತೆ ಇಲ್ಲಾಂದ್ರೆ ನಾಳೆ ನನ್ನ ಮನೆಗೂ ಹಿಂಗೆ ಒಂದು ನಡೆಯಂಗೈತ್ರಿ ನಾಟಕ, ಅದಕ್ಕೆ ರೀ.
ಹ್ಮ್ ಆತ ತೋರ್ಬಾ, ಹೋಗಿ ಬರ್ರಿ ಮತ್ತಂದ್ರೆ. ಗಿರ್ಜಿ, ಆಕಿ ಜಯಾಗ ಒಂದು ಸೀರೆ ಮಾಡು. ಅತಿ ಮೊನ್ನೆರ ದೀಪಾವಳಿಗರ ಸೀರೆ ತಂದಿದ್ದಲ್ರಿ, ಮತ್ತೆ ಸೀರೆ ಮಾಡೋದೇನ್ರಿ?
ಥೋ ಇವನು ಅವನ ಅದೇನ ಅಂತಾರಲ್ಲ ಅದನ್ನ, ನಾಯಿನೋದು ಸಿಂಹಾಸನ ಮ್ಯಾಗ ಕುಂದ್ರಿಸಿದ್ರ ತಿಪ್ಪಿ ಕೆತ್ರ ಕೆಲಸ ಬಿಟ್ಟಿದ್ದಿಲ್ಲತ್ತ ಕಂಗಾತಿಕಿಂದು. ಅಲ್ವೇ ಇಡ್ತನ ಹೇಳಿನಿ, ಮತ್ತೀಗ ಅದ ಚಾಳಿ ಶುರು ಹಚ್ಕೊಂಡು ನೋಡು. ಅಲ್ಲ ಆಕಿಗೆ ಒಂದು ಸೀರೆ ಮಾಡಿದ್ರೆ ನಿಂಗೆ ಏನಾರ ಗಂಟು ಗಿಂಟು ಕರಗ್ತೈತೇನ? ಹಾಂ.
ಯಪ್ಪ ಅಣ್ಣ, ನಿಂದೇನು ಸೀರೆ ಬೇಡ, ಜಂಪರ್ ಬೇಡ. ನೀನು ಹೇಳ್ತಿ ಇನ್ನ ನೂರು ಕಾಲಾದ್ರೂ ಬದಲಾಗಂಗಿಲ್ಲ ಆಕಿ. ಆಕಿಂದ ಇದಾ ಚಾಳಿ ಇದ ಹಿಂಗ ಇರ್ತಾಳಕಿ. ಯಪ್ಪ, ಆಕಿ ಮಾಡ್ಲಿಕ್ಕ ಬಿಡ್ಲಕ್ಕ ನಾ ಮಾಡ್ತೀನಿ. ನಡಿಯ ಜಯ, ನಡಿ ನಡಿ ಇರು ನಡಿಯುವ. ಸೀರೆ ಕೊಡ್ತೀನಿ, ಒಂದು ಸೀರೆ ಮಾಡಿ ಚಂದಾಗಿ ಆಕಿಗೆ ನಡಿ. ಅಯ್ಯ ಅತ್ತಿ, ಬ್ಯಾಡ್ ಬಿಡ್ರಿ ಅತ್ತಿ, ಎದಕ್ಕೆ ಮಾಡ್ತೀರಿ ಸೀರೆ? ಮೊನ್ನೆರ ದೀಪಾವಳಿಯ ಕೊಡ್ಸ್ಯಾರಲ್ರಿ ಮಾವರು, ಮತ್ತೆ ಯಾಕೆ ಸೀರೆ ಮಾಡ್ತೀರಿ ಬಿಡ್ರಿ. ಏವ ಹೆಂಗ ಅಂತ ಮಾತಾಡ್ತೇವ ನಮ್ಮವ್ವ. ಅಲ್ಲ, ನಮ್ಮ ಮನೆಗೆ ಬಂದು ಇಟ್ಟೆಲ್ಲ ಮಾಡಿದೀಯ, ಇಲ್ಲಂದ್ರೆ ಈಕಿಂದ ನಾಟಕ ನಮಗೇನು ಗೊತ್ತಾಕಿತ್ತು? ಇನ್ನ ಒಂದು ವರ್ಷ ಆದ್ರೂ ಹಿಂಗ ಚಳ್ಳೆಣ್ಣೆ ತಿನ್ನಿಸ್ತಿರ್ಲಿಕ್ಕೆ ನಮಗ. ನೀ ಬಂದಿದ್ದ ಕಾಲನ ಇಟ್ಟೆಲ್ಲ ಗೊತ್ತಾಗಿದ್ದು. ಆ, ನಾಟಕ ಮಾಡೋದು ಮಾಡ್ದವ, ನಮ್ಮ ಮನೆ ಪೂರಾ ಬದಲಾಯಿಸೇ ಬಿಟ್ಟಿ ನೀನು. ಆ ಹಂಗೆ ಮಾಡ್ದಿ, ಚಲೋ ಮಾಡಿವ. ಅದಕ್ಕೆ ಒಂದು ಸೀರೆ ಮಾಡ್ತೀನಿ, ಮಾಡಿಸ್ಕೊಂಡು ಹೋಗುವ. ಒಲ್ಲ ಅನ್ಬೇಡವ ಇವ. ಹಾಂ ಆತ್ ತಗೋರಿ ಅತ್ತಿ, ನಿಮ್ಮ ಖುಷಿ ಅತ್ತಿ. ನಿಮ್ಗೆ ಖುಷಿ ಆಕೈತಂದ್ರೆ ಮಾಡ್ರಿ, ನಾ ಏನು ಬೇಡ ಅನ್ನಂಗಿಲ್ರಿ. ಏ ಖುಷಿ ಆಕೈತೆ ಖುಷಿ. ಅಲ್ಲ, ಪುಗ್ಸಟೆ ಸೀರೆ ನಿನಗೆ ಬರ್ತೈತಿ, ಆಕಿಗೆ ಬರ್ತೈತೆನ ಖುಷಿ ಅಲ್ಲಕ್ಕ? ಮಾರಾಗ ಮತ್ತೆ ಸೀರಿಸ್ಲಿ ಮಾಡ್ತೀನಲ್ಲೇ ಜೈ, ಮಾಡ್ತೀನಿ ನಿನಗೆ. ಹ್ಞೂ ನೀನು ಗೆದ್ದಿ ಅತ್ತ ಭಾಳ ಬೀಗ ಬೇಡ ನೀನು, ನಿನಗೆ ಹೆಂಗೆ ಮಾಡ್ಬೇಕು ಹಂಗೆ ಮಾಡ್ತೀನಿ ತಡಿ.